ನಮಸ್ಕಾರ ವೀಕ್ಷಕರೇ, heartly welcome to Mounesh H YouTube channel. ನೀವಿನ್ನೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಇದೀಗ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಅಪ್ಡೇಟ್ಗಳನ್ನ ತಿಳಿಸ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳ ಇದಾಗಿರ್ತದೆ. ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ರಿ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ, ಅದನ್ನು ಮರಿಬೇಡ್ರಿ ಅಂತ ಹೇಳ್ತಾ. ಹೌದು, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥವರಿಗೆ ಮುಂದಿನ ಒಂದು ತಿಂಗಳಿನಿಂದ ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಕ್ರೆಡಿಟ್ ಆಗ್ತಾ ಹೋಗ್ತದೆ. ಈ ಒಂದು ಅಮೌಂಟ್ ಅನ್ನುವಂಥದ್ದು ಯಾರಿಗೆ ಬರುತ್ತೆ, ಯಾಕೆ ಬರುತ್ತೆ ಅನ್ನುವಂಥದ್ದನ್ನು ಸಂಪೂರ್ಣವಾದಂಥ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ, ಏನು ಈ ಒಂದು ವಿಡಿಯೋ ಅನ್ನುವಂಥದ್ದನ್ನು ಸ್ಟಾರ್ಟ್ ಮಾಡೋಣ. ಹೌದು, ಗೃಹಲಕ್ಷ್ಮಿ ಯೋಜನೆಯಿಂದ ಸಿ ಎಂ ಸಿದ್ದರಾಮಯ್ಯವರು ಒಂದು ಅಪ್ಡೇಟನ್ನು ನೀಡಿರ್ತಕ್ಕಂಥದ್ದು. ಮುಂದಿನ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎಂಟು ಸಾವಿರ ರೂಪಾಯಿನ ಕ್ರೆಡಿಟ್ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿರ್ತಕ್ಕಂಥದ್ದು. ಈ ಎಂಟು ಈ ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಎಲ್ರಿಗೂ ಕೂಡ ಸಿಗೋದಿಲ್ಲ, ಸ್ವಲ್ಪ ಜನಕ್ಕೆ ಮಾತ್ರ ಸಿಗುತ್ತೆ. ಯಾರಿಗೆ ಈ ಒಂದು ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ, ಇದುವರೆಗೂ ಯಾರಿಗೆ ಪೇಮೆಂಟ್ ಅನ್ನುವಂಥದ್ದು ರಿಸೀವ್ ಆಗಿಲ್ಲ, ಒಂದು ತಿಂಗಳದು ಕೂಡ ಪೇಮೆಂಟ್ ಅನ್ನುವಂಥದ್ದು ಬಂದಿಲ್ಲ ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಫಸ್ಟ್ನೇ ಪೇಮೆಂಟಲ್ಲೇ ಸಿಗ್ತಕ್ಕಂಥದ್ದು ಅನ್ನುವಂಥದ್ದನ್ನು ಸಿ ಎಂ ಸಿದ್ದರಾಮಯ್ಯ ಅವರು ನೀಡಿರ್ತಕ್ಕಂಥ ಅಪ್ಡೇಟ್. ಹೌದು, ಇದುವರೆಗೂ ಯಾರಿಗೆ ಅಮೌಂಟ್ ಅನ್ನೋದು ಕ್ರಿಯೇಟ್ ಆಗಿರಲಿಲ್ವೋ ಅವರೆಲ್ಲರೂ ಕೂಡ ಗೃಹಲಕ್ಷ್ಮಿ ಕ್ಯಾಂಪ್ ಅನ್ನುವಂಥದ್ದನ್ನು ಸೆಟಪ್ ಮಾಡಿದರು. ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಅದು ಡಿಸೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಈ ಒಂದು ಕ್ಯಾಂಪ್ಗಳು ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದ ನಡೆದಿರ್ತಕ್ಕಂಥದ್ದು. ಈ ಒಂದು ಕ್ಯಾಂಪಿಗೆ ಹೋದರೆ ನಿಮ್ಮ ಎಲ್ಲ ಪ್ರಾಬ್ಲಮ್ಗಳನ್ನು ಅವರು ಸಾಲ್ವ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದರು. ಇದಾದ ಮೇಲೆ ನಿಮಗೆ ಜನವರಿಯಿಂದ ಈ ಒಂದು ಯೋಜನೆ ಒಂದು ಹಣ ಅನ್ನುವಂಥದ್ದು ಕ್ರಿಯೇಟ್ ಆಗ್ತಾ ಹೋಗ್ತದೆ. ಮೊದಲನೇ ಪೇಮೆಂಟಲ್ಲೇ ನಿಮಗೆ ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತೆ. ಯಾವ ಒಂದು ಮಹಿಳೆಗೆ ಇದುವರೆಗೂ ಮೊದಲ ಪೇಮೆಂಟ್ ಅನ್ನುವಂಥದ್ದು ರಿಸೀವ್ ಆಗಿಲ್ವೋ ಅಂತಹ ಮಹಿಳೆಗೆ ಮೊದಲ ಪೇಮೆಂಟಲ್ಲೇ ಎಂಟು ಸಾವಿರ ರೂಪಾಯಿನ ನಾವು ಕ್ರೆಡಿಟ್ ಮಾಡ್ತೀವಿ ಅನ್ನುವಂಥದ್ದನ್ನು ಸಿ ಎಂ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಒಂದು ಮಾಹಿತಿ. ಇದು ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಕಳೆದ ನಾಲ್ಕು ತಿಂಗಳ ಒಂದು ಅಮೌಂಟನ್ನು ನೀಡ್ತಕ್ಕಂಥದ್ದು. ಅಲ್ಲಿಂದಲೇ ನಿಮ್ಮ ಒಂದು ಪೇಮೆಂಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿರ್ತಕ್ಕಂಥ ಮಾಹಿತಿ. ಇನ್ನು ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನು ಹೇಳೋದಾದರೆ, ನಾಲ್ಕನೇ ಕಂತಿನ ಹಣ ಈಗಾಗಲೇ ಪ್ರೊಸೆಸ್ಸಲ್ಲಿ ಇದೆ. ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಹಂತ ಹಂತವಾಗಿ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಏನು ಮಾಡ್ತಾಯಿದ್ರು ಅಂತಂದರೆ ಹತ್ತರಿಂದ ಹದಿನೈದು ಲಕ್ಷಕ್ಕೆ ಒಂದೊಂದು ದಿನಕ್ಕೆ ಡೆಬಿ ಕ್ರೆಡಿಟನ್ನು ಮಾಡ್ತಾ ಹೋಗ್ತಾಯಿದ್ರು. ಆದರೆ ಈ ಒಂದು ತಿಂಗಳಿನಲ್ಲಿ ಭಾಳಷ್ಟು ಸ್ಲೋ ಆಗಿ ಈ ಒಂದು ಪ್ರೊಸೆಸನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಪ್ರತಿ ದಿನಕ್ಕೆ ಕೇವಲ ಒಂದು ಮತ್ತು ಎರಡು ಲಕ್ಷ ಜನಕ್ಕೆ ಮಾತ್ರ ಕ್ರೆಡಿಟ್ ಆಗ್ತಾ ಹೋಗ್ತಾ ಇದೆ. ಆದ್ದರಿಂದಾಗಿ ಭಾಳಷ್ಟು ಲೇಟ್ ಅನ್ನುವಂಥದ್ದು ಆಗ್ತಾ ಇದೆ. ಪ್ರತಿ ತಿಂಗಳು ಇಪ್ಪತ್ನಾಲ್ಕು ದಾಟಿದರೆ, ಇಪ್ಪತ್ತು ತಾರೀಕು ದಾಟಿದರೆ ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಅನ್ನುವಂಥದ್ದು ಪೇಮೆಂಟ್ ಅನ್ನುವಂಥದ್ದು ರಿಸೀವ್ ಆಗ್ತಾಯಿತ್ತು ಆಯಾ ಜಿಲ್ಲೆಗಳ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನರಿಗೆ. ಆದರೆ ಈ ತಿಂಗಳು ಅದು ಮುಗಿತಾ ಬಂತು. ಡಿಸೆಂಬರ್ ಮೂವತ್ತೊಂದು ಮುಗಿದ್ರೂ ಕೂಡ ಇನ್ನು ಅಮೌಂಟ್ ಅನ್ನುವಂಥದ್ದು ಕ್ರೆಡಿಟ್ ಆಗಿಲ್ಲ. ಇದಕ್ಕೆ ಕಾರಣನೇ ಇದು, ಭಾಳಷ್ಟು ಸ್ಲೋ ಆಗಿ ಕ್ರೆಡಿಟ್ ಅನ್ನುವಂಥದ್ದು ಮಾಡ್ತಾ ಇರತಕ್ಕಂಥ ಕಾರಣದಿಂದಾಗಿ ಪೇಮೆಂಟ್ ಅನ್ನುವಂಥದ್ದು ಭಾಳಷ್ಟು ಸ್ಲೋ ಆಗಿ ಕ್ರೆಡಿಟ್ ಆಗ್ತಾ ಇರತಕ್ಕಂಥದ್ದು. ನಾಲ್ಕನೇ ಪೇಮೆಂಟ್ನ ಹಣ ಬಂದೇ ಬರುತ್ತೆ. ಅದು ಈ ತಿಂಗಳ ಅಥವಾ ಜನವರಿ ತಿಂಗಳಲ್ಲಿ ಬರ್ತಕ್ಕಂಥ ಸಾಧ್ಯತೆ ಭಾಳಷ್ಟು ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ನಿಮ್ಮ ಎಲ್ಲ ದಾಖಲಾತಿಗಳು ಸರಿ ಇದ್ದಾವೆ, ನಿಮಗೆ ಅಕ್ಕಿಯ ಅಮೌಂಟ್ ಅಮೌಂಟ್ ಏನು ಬರ್ತಿತ್ತೋ ಅದು ಬರ್ತಾ ಇದೆ ಮತ್ತು ಗೃಹಲಕ್ಷ್ಮಿ ಹಣ ಮಾತ್ರ ಬರ್ತಾ ಇಲ್ಲ ಅಂತಂದರೆ ನೀವು ಕ್ಯಾಂಪನ್ನು ಅಟೆಂಡ್ ಮಾಡಿರಿ ಅನ್ನುವಂಥದ್ದನ್ನು ಹೇಳಿದ್ದೆ. ಅಲ್ಲಿ ಕ್ಯಾಂಪ್ನಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀಡಿರ್ತಾರೆ ಮತ್ತು ನಿಮಗೇನು ಸಮಸ್ಯೆ ಆಗಿರತಕ್ಕಂಥದ್ದನ್ನು ಅವರು ಸರಿಪಡಿಸಿರ್ತಾರೆ. ನೆಕ್ಸ್ಟ್ ಪೇಮೆಂಟಲ್ಲಿ ಎಲ್ಲರ ಜೊತೆಗೆ ಕೂಡ ನೀವು ಕೂಡ ಪೇಮೆಂಟನ್ನು ತೆಗೆದುಕೊಳ್ತೀರಿ. ಫಸ್ಟ್ ಪೇಮೆಂಟಲ್ಲಿ ನಿಮಗೆ ಎಂಟು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು ಈ ದಿನದ ಮಾಹಿತಿ ಆಗಿತ್ತು. ಇನ್ನಿತರ ಹೆಚ್ಚಿನ ಮಾಹಿತಿಗಳಾಗಿ ನಮ್ಮ ಒಂದು Mounesh AJ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಟ್ರೆ ಅಂತ ಹೇಳ್ತಾ, ನಂತರದಲ್ಲಿ ಆಲ್ ಅನ್ನುವಂಥ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆಲ್ರಿಗೂ ಇಷ್ಟವಾಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ, thank you for the watching video. Thank you all.